ಇನ್ನು Dharwad ದಲ್ಲಿ ನಿರ್ಮಾಣ ಹಂತದ ಕಟ್ಟಡ ಕುಸಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವಶೇಷಗಳ ಅಡಿ ಸಿಲುಕಿ ಗಾಯಗೊಂಡವರಿಗೆ ಒಂದ್ ಕಡೆ ಚಿಕಿತ್ಸೆ ಮುಂದುವರಿತಾ ಇದೆ, ಮತ್ತೊಂದು ಕಡೆ ಒಳಗಿನ್ನೂ ಕೂಡ ಬಹಳಷ್ಟು ಮಂದಿ ಸಿಕ್ಕಾಕೊಂಡಿದ್ದಾರೆ ಅನ್ನುವಂತ ಮಾಹಿತಿ ಇರುವಂತಹ ಹಿನ್ನೆಲೆಯಲ್ಲಿ ಸುರಂಗಗಳನ್ನ ಕೊರೆದು ಅವಶೇಷಗಳ ಅಡಿ ನುಗ್ಗುವಂತಹ ಪ್ರಯತ್ನ ಆಗ್ತಾ ಇದೆ. ಈಗ ಒಟ್ಟು 3 ಕಡೆಗಳಲ್ಲಿ ಸುರಂಗವನ್ನ ಕೊರೆಯಲಾಗಿದೆ ಅಥವಾ ಒಂದು ದೊಡ್ಡ ಹೋಲನ್ನ ಕೊರೆದು ಒಳಗೆ ಹೋಗುವಂತ ಕೆಲಸ ಆಗ್ತಾ ಇದೆ. ಇದು NDRF ನ 78 ಸಿಬ್ಬಂದಿ ಈ ತರದ ಒಂದು ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದಾರೆ. ಹಾಗೆ SDRF ಜೊತೆಗೆ ಅಗ್ನಿಶಾಮಕ ದಳದ ಸಿಬ್ಬಂದಿ ಕೂಡ NDRF ನ ತಂಡಕ್ಕೆ ಸಾಥ್ ಕೊಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇದೆಲ್ಲವೂ ಕೂಡ Dharwad ದ ಐದಂತಸ್ತಿನ ಕಟ್ಟಡ ಏನು ನಿನ್ನೆ ಧರಾಶಾಹಿಯಾಗಿದೆ, ಆ ಕಟ್ಟಡದ ಒಳನುಗ್ಗಿ ಅಥವಾ ಆ ಅವಶೇಷಗಳನ್ನ ಭೇದಿಸಿ ಕಾರ್ಯಾಚರಣೆ ನಡೆಸ್ತಾ ಇರುವಂತ ಸಂದರ್ಭ, ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿಯನ್ನ ನಾವೀಗ ನಿಮ್ಗೆ ಕೊಡ್ತಾ ಇರೋದು. ನಾನು ಮೊದಲೇ ಹೇಳಿದಾಗೆ ಒಟ್ಟು 5 ಅಂತಸ್ತಿನ ಕಟ್ಟಡ, ಅದರಲ್ಲಿ ನೆಲಮಹಡಿಯಲ್ಲಿ ಪಾರ್ಕಿಂಗ್ ಲಾಟ್ ಇತ್ತು ಅನ್ನೋದು ಗೊತ್ತಾಗಿದೆ. ಇನ್ನುಳಿದಂತ ಫಸ್ಟ್ ಫ್ಲೋರ್ ಜೊತೆಗೆ ಸೆಕೆಂಡ್ ಫ್ಲೋರ್ ನಲ್ಲಿ ಆಲ್ರೆಡಿ ಹಲವು ಮಳಿಗೆಗಳು ಇದ್ವು ಅನ್ನೋದು ಗೊತ್ತಾಗಿದೆ. ಆ ಮಳಿಗೆಗಳಲ್ಲಿ ನಿನ್ನೆ ಬಹಳಷ್ಟು ಮಂದಿ ಗ್ರಾಹಕರು ಕೂಡ ಇದ್ರು, ಅದರ ಜೊತೆಗೆ ಆ ಮಳಿಗೆಗೆ ಸಂಬಂಧಪಟ್ಟಂತ ಮಾಲೀಕರು ಹಾಗೆ ಸಿಬ್ಬಂದಿಯೂ ಕೂಡ ಇದ್ರು. ಈಗ ಕಟ್ಟಡ ಕುಸ್ತಿದ್ಯಲ್ಲ, ಅದರ 3 ಫ್ಲೋರ್ ಮೇಲ್ಗಡೆಯ 3 ಫ್ಲೋರ್ ಇದ್ವಲ್ಲ, ಅಲ್ಲಿ ಕೆಲಸ ಕಾರ್ಯಗಳು ನಡೀತಾ ಇದ್ವು, ಆ ಕಟ್ಟಡದ ಮುಂದುವರೆದ ಭಾಗ ನಡೀತಾ ಇತ್ತು. ಹೀಗಾಗಿನೇ ಆ ಕಟ್ಟಡ ಸಂಪೂರ್ಣವಾಗಿ ಧರಾಶಾಹಿ ಆಗಿರುವಂತ ಕಾರಣದಿಂದಾಗಿ ಆ ಸ್ಲ್ಯಾಬ್ಗಳನ್ನ ನಾವು ಗಮನಿಸಬಹುದು. ಆ ಸ್ಲ್ಯಾಬ್ಗಳನ್ನ ದಾಟಿ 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 ಅವರು ಕೆಳಭಾಗದ ತನಕ ಹೋಗ್ಬೇಕಾದಂತ ಅನಿವಾರ್ಯತೆ ಇದೆ. ಅಂದ್ರೆ 5ನೇ ಫ್ಲೋರ್ನ ಸ್ಲ್ಯಾಬ್ ಅನ್ನ ಕೊರಿಬೇಕಿದೆ, ಆ ನಂತರದಲ್ಲಿ 4ನೇ ಫ್ಲೋರ್ನ ಸ್ಲ್ಯಾಬ್ ಅನ್ನ ಕೊರಿಬೇಕಿದೆ, ಆ ನಂತರದಲ್ಲಿ 3ನೇ ಫ್ಲೋರ್ಗೆ ಅವರು ತಲುಪಬೇಕಿದೆ. ಅಂದ್ರೆ ಅದೆಲ್ಲವೂ ಕೂಡ ಈಗ ಧರಾಶಾಹಿ ಆಗಿದ್ರು ಕೂಡ ಅದರ ಮಧ್ಯೆ ಸಿಕ್ಕಾಕೊಂಡವ್ರು ಇದಾರಲ್ಲ, ಅದನ್ನ ರಕ್ಷಿಸಬೇಕಾದಂತ ನಿಟ್ಟಿನಲ್ಲಿ ಆ ಸ್ಲ್ಯಾಬ್ಗಳನ್ನೆಲ್ಲ ನಿಧಾನವಾಗಿ ಕೊರೆದುಕೊಳ್ತಾ ಹೋಗ್ಬೇಕಾದಂತ ಅನಿವಾರ್ಯತೆ ಇದೆ. ದೊಡ್ಡ ದೊಡ್ಡ ಯಂತ್ರೋಪಕರಣಗಳನ್ನ ಬಳಸುವ ನಿಟ್ಟಿನಲ್ಲಿ ಖಂಡಿತವಾಗಿಯೂ ಕೂಡ ಸಾಧ್ಯ ಆಗೋದಿಲ್ಲ. ಯಾಕಂತಂದ್ರೆ ಆ ಸ್ಲ್ಯಾಬ್ಗಳು ಸ್ವಲ್ಪ ಜಾರಿದ್ರು ಕೂಡ, ಮಕುಚಿದ್ರು ಕೂಡ ಕೆಳಗಡೆ ಸಿಕ್ಕಾಕೊಂಡಂತ ಮಂದಿ ಮೇಲೆ ಅವು ಮತ್ತಷ್ಟು ವಾಲಿ ಅಲ್ಲಿರುವಂಥವರ ಜೀವಕ್ಕೆ ಕಂಟಕ ಆಗಬಹುದಾದಂತ ಸಾಧ್ಯತೆ ಇರುತ್ತೆ. ಈ ಕಾರಣಕ್ಕಾಗಿ ಬಹಳ ಸೂಕ್ಷ್ಮವಾಗಿ ಕಾರ್ಯಾಚರಣೆ ನಡೆಸಬೇಕಾದಂತ ಅನಿವಾರ್ಯತೆ ಇದೆ.